Kpscಯಿಂದ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗೆ ಆದ ಅನ್ಯಾಯವನ್ನು ಅಹೋರಾತ್ರಿ ಪ್ರತಿಭಟನೆಯನ್ನು ಕರವೇ ನೇತೃತ್ವದಲ್ಲಿ ನಡೀತಾ ಇದೆ. ಈ ಪ್ರತಿಭಟನೆ ನೀವು ದೂರದಲ್ಲಿ ಆಲಿಸಿ ನೋಡಿ, ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ, ಏನಾಯಿತು, ಹೇಗಾಗ್ತಾ ಇದೆ ಅಂತ ನೀವು ಯಾರಿಗೂ ಕೇಳೋದಲ್ಲ ಅಥವಾ ಬೇರೆ ಎಲ್ಲೂ ನೋಡೋದಲ್ಲ, ಸ್ವತಃ ನೀವು ಹೋರಾಟದಲ್ಲಿ ಭಾಗವಹಿಸಬೇಕು. ಆಮೇಲೆ ಇವತ್ತಿನ ಹೋರಾಟ ಕಂಟಿನ್ಯೂ ನಡೀತದೆ, ಮುಂದುವರೆದ ಹೋರಾಟ ನಡೆದಿದೆ. ನಾಳೆ ಒಂದು ನಿರ್ಣಾಯಕ ಹೋರಾಟ ಇದೆ. ಹಾಗಾಗಿ ಈ ನಿರ್ಣಾಯಕ ಹೋರಾಟದಲ್ಲಿ ನೀವು ಯಾವ ರೀತಿ ನಿರ್ಣಯ ಆಗ್ತದೆ ಅಂದ್ರೆ ನೀವು ಭಾಗವಹಿಸಿದ ಮೇಲೆ ಅದು ನಿರ್ಧಾರ ಆಗ್ತೈತಿ. ಹಾಗಾಗಿ ಎಲ್ಲರೂ ನಾಳೆ ಸಾಧ್ಯವಾದಷ್ಟು ಈಗ ಸರಣಿ ಹೋರಾಟಗಳ ನಡುವೆ ಕೂಡ ಸರ್ಕಾರ ಇನ್ನೂ ಎಚ್ಚೆತ್ಕೊಂಡಿಲ್ಲ ಅಂತಂದ್ರೆ ನಾವು ಇದು ನಮ್ಗೆ ಅಂತಿಮ ಹೋರಾಟ ಇದೆ, ಅಂತಿಮ ಘಟ್ಟದಲ್ಲಿ ನಾವು ಇದೀವಿ. ಹಾಗಾಗಿ ನಾಳೆ ನೀವು ಎಲ್ಲಿ ಲೈಬ್ರರಿ ಇದ್ರೋ, ಊರಲ್ಲಿದ್ರೋ, ಹತ್ರದಲ್ಲಿ ಎಲ್ಲಿ ಯಾರ್ಯಾರಿದ್ರಿ ಚಂದ್ರ ಲೇಔಟ್, ವಿಜಯನಗರದಲ್ಲಿ, ನಾಳೆ ಒಂದು ದಿನ ಮೀಸಲಿಟ್ಟು ಹೋರಾಟಕ್ಕೆ ಬನ್ನಿ. ಆಮೇಲೆ ನಾಳೆ ನಾಡಿನ ಹಿರಿಯ ಸಾಹಿತಿಗಳು, ಆಮೇಲೆ ಮಠಾಧೀಶರು, ಆಮೇಲೆ ಸಾಮಾಜಿಕ ಚಿಂತಕರು, ಪ್ರಮುಖವಾದಂಥ ಎಲ್ಲ ನಾಡಿನ ಪ್ರಮುಖರು ಭಾಗವಹಿಸ್ತಾ ಇದ್ದಾರೆ. ಅವರು ನಮಗೆ ಬೆಂಬಲ ಕೊಡಕ್ಕೆ ಬರ್ತಾ ಇದ್ದಾರೆ. ನಮಗೆ ಬೆಂಬಲ ಕೊಡ್ಬೇಕು ಬಂದಾಗ ನಾವು ಅವ್ರಿಗೆ ಬೆಂಬಲ ಕೊಡಬೇಕು. ಅಂದ್ರೆ ನಾವು ಜಾಸ್ತಿ ಜನ ಇದ್ರೆ, ಜನಸಂಖ್ಯೆ ಇದ್ರೆ ಅವ್ರು ನಮಗೆ ಬೆಂಬಲ ಸೂಚಿಸ್ತಾರೆ. ಆ ಬೆಂಬಲಕ್ಕೊಂದು ಅರ್ಥ ಬರ್ತೈತೆ. ಹಾಗಾಗಿ ಆ ಸಂಖ್ಯೆ ಇವತ್ತಿನ ಸಂಖ್ಯೆಗಿಂತ ನಾಳೆ ದುಪ್ಪಟ್ಟಾಗಬೇಕು. ಹಾಗಾಗಿ ನಾಳೆ ಎಲ್ಲರೂ ಫ್ರೀಡಂ ಪಾರ್ಕಿಗೆ ಬಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಈ ಐತಿಹಾಸಿಕ ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಬೇಕೆಂದೇಳಿ ಈ ಮೂಲಕ ಮನವಿ ಮಾಡಿಕೊಳ್ಳುತ್ತೇನೆ.